ಸಿಂಪಲ್ಲಾಗಿ ಒಂದು ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒರೆಸಿಡಬೇಕು. ನೀರಿನ ಅಂಶ ಕಡಿಮೆ ಇದ್ದಷ್ಟು ಲೋಳೆ ಆಗೋದು ಕಡಿಮೆ ಆಗುತ್ತೆ. ಬೆಂಡೆಕಾಯಿನ ಈ ಥರ ಮಧ್ಯದಲ್ಲಿ ಸೀಳಿಟ್ಕೊಬೇಕು. ಎಳೆ ಬೆಂಡೆಕಾಯಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಂಡೆಕಾಯಿನ ಹುಷಾರಾಗಿ ಚೆಕ್ ಮಾಡ್ಕೊಳ್ಬೇಕು, ಯಾಕೆಂದರೆ ಹುಳ ಇರುತ್ತೆ. ಹಾಗಂತ ಎಲ್ಲದರಲ್ಲೂ ಹುಳ ಇರಲ್ಲ, ಪ್ರತಿಯೊಂದು ಚೆಕ್ ಮಾಡೋದು ಮಾತ್ರ ತುಂಬ ಮುಖ್ಯ ಇರುತ್ತೆ. ನೋಡಿ, ಈ ಬೆಂಡೆಕಾಯಲ್ಲಿ ಹುಳ ಇದೆ ಪೂರ್ತಿ, ಈ ರೀತಿ ಇರುತ್ತೆ. ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಈ ಥರ ಹುಳ ಇರುತ್ತೆ. ಎಲ್ಲ ಬೆಂಡೆಕಾಯಿನೂ ತೊಟ್ಟು ತೆಗೆದು ಹೆಚ್ಚಿಟ್ಟಿದ್ದಾಗಿದೆ. ನೋಡಿ, ಈ ರೀತಿ ಇದೆ. ಬೆಂಡೆಕಾಯಿ ಒಳಗೆ ತುಂಬಲಿಕ್ಕೆ ಕಾಳುಮೆಣಸಿನ ಪುಡಿ ಹಾಕಿದ್ದೀನಿ, ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳೋದು. ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು. ಧನಿಯಾ ಪೌಡ್ರು ಒಂದೂವರೆ ಎರಡು ಚಮಚ ಹಾಕ್ಕೊಳ್ಳೋದು. ನಂತರ ಅರಿಶಿಣ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೀರಿಗೆ ಪುಡಿ ಹಾಕ್ಕೊಳ್ಬೇಕು, ಮುಕ್ಕಾಲು ಟೀ ಸ್ಪೂನ್ ಜೀರಿಗೆ ಪುಡಿ. ನಂತರ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಂತರ ಇದು ಆಮ್ಚೂರ್ ಪೌಡ್ರ್ ಹಾಕಿದ್ದೀನಿ. ಸ್ವಲ್ಪ ಹುಳಿ ಅಂಶ ಇದ್ದರೆ ಚೆನ್ನಾಗಿರುತ್ತಲ್ವ. ಇವಾಗೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಬೆಂಡೆಕಾಯಿಗೆ ತುಂಬೋದು. ನೋಡಿ, ಪೂರ್ತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ. ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನಾನೇನು ಮಾಡಿದ್ದೀನಿ ಅಂತ ನಿಮಗೆ ನೋಡ್ಬೋದು. ಹಾಕಿರುವಂಥ ಪುಡಿಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದರೊಳಗೆ ಒಂದೊಂದಾಗಿ ಬೆಂಡೆಕಾಯಿಯೊಳಗೆ ತುಂಬಬೇಕು. ಖಾರಕ್ಕೆ ಎಷ್ಟು ಬೇಕು, ಕಡಿಮೆ ಬೇಕಂದರೆ ಕಡಿಮೆ ತುಂಬೋದು, ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ತುಂಬಿಟ್ಕೊಳ್ಬೋದು. ಈ ಥರ ಬೆಂಡೆಕಾಯಿ ಫ್ರೈ ಮಾಡೋದು ಮತ್ತು ಮನೆಗಳಲ್ಲೂ ಫಂಕ್ಷನ್ ಮನೆಗಳಲ್ಲೂ ಹೆಚ್ಚಾಗಿದೆ. ಈ ರೀತಿ ಕ್ರಮದಲ್ಲಿ ಮಾಡೋದು ಬೇಗನೆ ಆಗುತ್ತೆ ಮತ್ತು ಬಿಸಿ ಅನ್ನಕ್ಕೂ ತುಂಬ ರುಚಿಯಾಗಿರುತ್ತೆ. ಕಡಿಮೆ ಖರ್ಚಲ್ಲಿ ಬೇಗ ಆಗುವಂಥ ಒಂದು ಬೆಂಡೆಕಾಯಿ ಫ್ರೈ ಇದು. ಮಸಾಲೆ ಪೌಡರ್ ಮಾಡಿರ್ತೀವಲ್ವ, ಅದನ್ನು ಸ್ವಲ್ಪ ತುಂಬಿಕೊಳ್ಳೋದೇ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ. ಎಲ್ಲದಕ್ಕೂ ತುಂಬಿಟ್ಟಾಗಿದೆ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ರೀತಿಯಲ್ಲಿ ಮಾಡಿದ ಬೆಂಡೆಕಾಯಿ ಫ್ರೈ ಎಲ್ರಿಗೂ ಇಷ್ಟವಾಗಿದ್ದರೆ ನೀವು ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ, ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ. ಸುಲಭವಾಗಿ ಆಗೋದು, ಯಾರಿಗೆ ಬೇಡ ಹೇಳಿ. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದ ನಂತರ ಫ್ರೈ ಮಾಡಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಚೆನ್ನಾಗಿ ಬಿಸಿ ಇರಬೇಕು, ಆವಾಗನೇ ಬೆಂಡೆಕಾಯಿ ಹಾಕಬೇಕು. ಒಂದು ಸರ್ತಿ ಎಲ್ಲ ಬೆಂಡೆಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ತಿರುಗಿಸಿ ಹಾಕ್ಕೊಂಡು ಪೂರ್ತಿ ಈವನ್ ಆಗಿ ಎಲ್ಲ ಕಡೆಯೂ ಫ್ರೈ ಮಾಡ್ಕೊಳ್ಳೋದು. ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಎಣ್ಣೆಯಲ್ಲೂ ಫ್ರೈ ಮಾಡ್ಕೊಳ್ಬೋದು. ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಎಣ್ಣೆ ಕುಡಿಯಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಹಾಗೆ ಎಲ್ಲ ಬೆಂಡೆಕಾಯಿನೂ ಫ್ರೈ ಮಾಡ್ಕೊಳ್ಬೇಕು.
ಈ ವಿಡಿಯೋ ನೋಡ್ತಿರೋರು ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್ ಕೊಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ. ಹೇಗಿತ್ತು ಅಂತ ಹೇಳಿ, ನಿಮ್ಮ ಕಮೆಂಟ್ ಓದೋದಕ್ಕೆ ಕಾಯ್ತಾ ಇರ್ತೀನಿ. ಎಲ್ಲ ಬೆಂಡೆಕಾಯಿನೂ ಚೆನ್ನಾಗಿ ಫ್ರೈ ಮಾಡಿದ್ದಾಗಿದೆ. ಮತ್ತೊಮ್ಮೆ ಹೇಳ್ತೀನಿ, ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Respect you all, take care, bye, see you in next video.